2-3 ತಿಂಗಳಿಂದ ನಿರಂತರ ಹೋರಾಟ ಮಾಡ್ತಾರೆ ಹಾಸ್ಟೆಲ್ ನೌಕರರ ಅಧಿಕಾರಿಗಳ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ವೇತನ ಪಾವತಿ ಮಾಡದಂತ ಜಿಲ್ಲಾಧಿಕಾರಿ ಧಿಕ್ಕಾರ. ಹಾಸ್ಟೆಲ್ ನೌಕರರ ಗೋಳಕ್ಕೆ ಜಿಲ್ಲಾಧಿಕಾರಿಗಳ ಧಿಕ್ಕಾರ.
ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಅಡಿಯಲ್ಲಿರುವಂಥ ಹಾಸ್ಟೆಲ್ ನೌಕರರ ಸಂಘದ ಹೋರಾಟ ಇವತ್ತಿಗೆ ಇದು 5ನೇ ಸಲ ಹೋರಾಟ ಇದೆ. ಈ ಹಿಂದೆ 4 ಸಲ ಹೋರಾಟ ಮಾಡಿದೆವು, ಜಿಲ್ಲಾಡಳಿತ ಗಮನಕ್ಕೆ ಸೆಳೆದಿದ್ದೆವು, ಅಲ್ಲಿವರೆಗೂ ಹೋರಾಟ ಮಾಡಿದೆವು. ಇವತ್ತು ನಾವು ಜಿಲ್ಲಾಧಿಕಾರಿ ಮೇಡಮ್ ಅವರು ಈ ಸಮಸ್ಯೆ ಬಗೆಹರಿಸ್ತಾರೆ ಭಾಳಷ್ಟು ನಂಬಿದೆವು. ಈಗ 4 ಸಲ ಹೋದಾಗ ಅವರು 3 ದಿನ 1 ವಾರ ಇಷ್ಟೇ ಹೇಳ್ಯಾರ. 2 ತಿಂಗಳಾಗೋಯ್ತು. ಮೊನ್ನೆ ಮಳೆ ಹೊಂಟಿತ್ತು, ಮಂತ್ರಿಗಳು ಬಂದಿರು, KKRDB ಸಭೆ ಇತ್ತು. ಅವಾಗ ಬಂದು ಶಿವರಾಜ್ ತಂಗಡಿಗೆ ಅವ್ರನ್ನೂ ಒಪ್ಕೊಂಡ್ರು, ನಿಮ್ದೆಲ್ಲ ಸಮಸ್ಯೆ ಬಗೆಹರಿಸ್ತೀನಿ. ಆದರೆ ಈ ನೀಚ ಅಧಿಕಾರಿಗಳು ಯಾರು ಭ್ರಷ್ಟ ಮ್ಯಾನ್ ಪವರ್ ಏಜೆನ್ಸಿಯರ ಸ್ವಿಚ್ ಶಾರ್ಪ್ ಅಂಥೇಳಿ ಅವನ ಬಳಿ ಭ್ರಷ್ಟಾಚಾರದಲ್ಲಿ ಶಾಮೀಲಾಗಿ ನಮ್ಮವ್ರಿಗೆ ಅನ್ಸೋದು, ನೀವು ಹೋರಾಟ ಮಾಡಬಾರ್ದು, ಹೋರಾಟಕ್ಕೆ ಹೋಗಬಾರ್ದು ಅಂಥೇಳಿ ಅನ್ಸಲಿಂದ ಇವತ್ತೆಲ್ಲರೂ ಭಯ ಆಗ್ಯದ. ಒಬ್ಬೊಬ್ಬರಿಗೆ ಅವರು ನಮ್ಮ ನೌಕರರು ಹೇಳೋದು 7-8 ತಿಂಗಳು ಸ್ಯಾಲ್ರಿ ಬರ್ಬೇಕಂತ, ಅವ ಏಜೆನ್ಸಿ ಹೇಳೋದು ಇವ್ರಿಗೆ ಏನು ಕೊಡೋದೇ ಇಲ್ಲ 1 ರೂಪಾಯಿನೂ ಅಂತೇಳಿ. ಅಂದ್ರೆ ಎಷ್ಟು ನೀಚರ ದುಡ್ದಿದಂಥ ಶ್ರಮ ಇವತ್ತು ಅವರು ಕೊಡಬಾರ್ದಂತಾರೆ. ಈ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಶಾಮೀಲರ. ಇಲ್ಲಿ ಗಿರೀಶ್ ರಂಜೋಳ್ಕರ್ ಅಂತೇಳಿ ಎಡಿ ಇದ್ದಾನೆ, ಸ್ವಾಮಿ ಶ್ರೀಶೈಲ್ ಸ್ವಾಮಿ ಅಂತೇಳಿ ಅಕೌಂಟೆಂಟ್ ಇದ್ದಾನೆ. ಅವರಿಬ್ಬರು ಕಲ್ತು ಇಡೀ ಗುಲ್ಬರ್ಗ ತಾಲೂಕ ಲೂಟ್ ಮಾಡ್ಲತ್ತಾರು. ಇವತ್ತೆಲ್ಲ ಹೆಣ್ಮಕ್ಳಿಗೆ ಮೀಟಿಂಗ್ ಕರೆದು ಅನ್ಸ್ಯಾರ ಅವ್ನು ಏಜೆನ್ಸಿ ಕರೆದು, ಇವತ್ತು ನೀವು ಹೋರಾಟಕ್ಕೆ ಹೋದ್ರೆ ನಿಮ್ಗೆ ತೆಗಿತೇವಂತ. ಇಂಥ ಕಾಡ್ರೆ ಎಷ್ಟು ಮಂದಿ ಹೋಗಿಲ್ಲ, ನಮ್ಮಲ್ಲಿ ಎಷ್ಟು ಮಂದಿ ಬಂದಿಲ್ಲ. ಅವ ಏನು ತೆಗಿತಾನ? ನಾವು ತಯಾರಾದೇವು ಅಂದ್ರೆ ಇವನಿಗೆ ಯಾವ ರೀತಿ ತೆಗಿತೇವೆ ಇಲ್ಲಿಂದ ಅಂದ್ರೆ ಇವನಿಗೆ ಮೆರವಣಿಗೆ ಮಾಡ್ತೇವೆ. ಇಲ್ಲಿ ಹಿಡಿದು ಬಸ್ ಸ್ಟ್ಯಾಂಡ್ ತನಕ ಮೆರವಣಿಗೆ ಮಾಡಿ ಇವ್ನ ಊರಿಗೆ ಬಸ್ ಯಾರು ಕಳಿಸ್ತೇವೆ. ಆದ್ರೆ ಯಾವೂರವನ ಬಂದು ಇಲ್ಲಿ ಇಷ್ಟು ನಾಟಕ ಮಾಡ್ತಾನ, ಇಷ್ಟು ಭ್ರಷ್ಟಾಚಾರ ಮಾಡ್ತಾನ, ಕೋಟಿ ಗಂಟ್ಲೆ ತಿಂದು ಅದು ನರಿ ಕುಲ್ಲವ ಇನ್ನ ಏನೂ ಇಲ್ಲ ಅಂತ ಸತ್ಯ ಹರಿಶ್ಚಂದ್ರ ಅಲ್ಲತ್ತಾನ. ಅದಕ್ಕೆ ಇವತ್ತಿನ ಹೋರಾಟ ಅದು ನ್ಯಾಯಯುತವಾಗಿ ನಮ್ಮೆಲ್ಲರಿಗೆ ಬೇಡಿಕೆ ಈಡೇರತನ್ನು ಕೂಡ ನಮ್ಮ ಮ್ಯಾನ್ ಪವರ್ ಏಜೆನ್ಸಿಗೆ ನಾವು ಕೊಟ್ಟಿದಂಥ ಅರ್ಜಿಗಳು ತನಿಖೆ ಆಗಬೇಕು. ಅರ್ಜಿ ಕೊಟ್ಟು 4 ತಿಂಗಳಾಯ್ತು, 4 ತಿಂಗಳಾಯ್ತು, ಎಲೆಕ್ಷನ್ ಬಂತು, ಎಲೆಕ್ಷನ್ ಆಲಿ ಅಂದರು, ಎಲೆಕ್ಷನ್ ಆಗಿ ಈಗ 2 ತಿಂಗಳಾಗೋಯ್ತು, ಇನ್ನಿವರೆಗೆ ಅದ್ರ ತನಿಖೆ ಆಗಿಲ್ಲ. ತನಿಖೆ ಆಗಬೇಕು, ಇವರು ಭ್ರಷ್ಟಾಚಾರ ಬಯಲಿಗೆ ಬರಬೇಕು, ಮ್ಯಾನ್ ಪವರ್ ಏಜೆನ್ಸಿ ಕಪ್ಪು ಪಟ್ಟಿ ಹಾಕಬೇಕು, ಹಾಕಿ ನಮ್ಮೆಲ್ಲರಿಗೆ ಬರಬೇಕಾದಂಥ ಬಾಕಿ ವೇತನ ಕೊಡಬೇಕು. ಅಲ್ಲಿವರೆಗೂ ಕೂಡ ನಾವು ಈ ಒಂದು ಹೋರಾಟ ಮುಂದುವರಿಸ್ತೀವಿ. ಇವತ್ತು ಕೂಲಿಕಾರ ಸಂಘದ ನೇತೃತ್ವದಾಗ ಮಾಡ್ತಾ ಇದ್ದೀವಿ. ಮುನ್ನೂ ಕೂಡ ಇದ್ರ 10 ಪಟ್ಟು ಜನ ಸೇರಿಸಿ ಈಗ ಸುಮ್ಮನೆ ಒಂದು 8-10 ಹಳ್ಳಿಗೆ ಹೇಳಿದೆವು, ನಮ್ಮ ಜನ ಬಂದಾರೆ. ಮುಂದೆ ಹಂಗಿಲ್ಲ, ಇಡೀ ಗುಲ್ಬರ್ಗ ಜಿಲ್ಲಾ ಜನಕ್ಕೆ ತಂದು ದೊಡ್ಡ ರ್ಯಾಲಿ ಮಾಡೋ ಮೂಲಕ ಅಡ್ಮಿನಿಸ್ಟ್ರೇಟರ್ ಇವತ್ತು ಏನದ ಪೂರಾ ಜಿಲ್ಲಾಡಳಿತ ಕೆಟ್ಟದಂತ ಹೇಳಿ ಸಾಬೀತು ಪಡಿಸ್ತೀವಿ. ಸಾಬೀತು ಆಗತ್ತನೂ ಹೋರಾಟ ಹಂಗೆ ಮುಂದುವರಿಸ್ತೀವಿ. ಅವ್ರು ಏಟ್ರಲ್ಲಿ ಹಸ್ತನಕ್ಕೆ ಬೆಳಿ, ಇದ್ರಾಗ ಹೆಚ್ಚಾಗಿ ದಲಿತರೇ ಇದ್ದಾರೆ, ಯಾರೂ ಏನು ಬೇರೆ ಕಾಸ್ಟ್ನವ್ರು ಇಲ್ಲ. 90% ದಲಿತರಿಗೆ ದಲಿತರು, ಅಧಿಕಾರಿಗಳು ದಲಿತರೇ. ಇವತ್ತು ಲೂಟ್ ಮಾಡ್ಲಕ್ಕೆ ನಿಂತಾರವರು. ಆ ರೀತಿ ಸರಿಯಲ್ಲ. ಅದು ಎಲ್ಲ ಜನರಿಗೆ ನ್ಯಾಯ ಸಿಗುವವರೆಗೂ ಕೂಡ ಈ ಒಂದು ಹೋರಾಟ ನಾವು ಮುಂದುವರಿಸ್ಬೇಕಂತ ತೀರ್ಮಾನ ಮಾಡಿದ್ವಿ.
ಜಿಲ್ಲಾ ಪಂಚಾಯತ್ ಕುಂತೀರಿ, ಆಫೀಸರ್ ಭೇಟಿ
ಜಿಲ್ಲಾ ಪಂಚಾಯತ್ದಾಗನು ಕೂಡ 2-3 ಸಲ ಹೋರಾಟ ಮಾಡಿವಿ. ಜಿಲ್ಲಾ ಪಂಚಾಯತ್ ಅಧಿಕಾರಿ ಆಶ್ವಾಸನೆ ಕೊಟ್ಟನ, ಆಶ್ವಾಸನೆ ಕೊಟ್ಟು ಸಭೆನೂ ಮಾಡ್ಯಾನ. ಅದು CO ಸಭೆ ಮಾಡಿದ್ರೂ ಬಗೆಹರಿದಿಲ್ಲ. ಈಗ ನಾವು 4 ಸಲ ಹೋರಾಟ ಐತಿ, ಈಗ ಜಿಲ್ಲಾಧಿಕಾರಿ ಹೇಳಿದ್ರು ಬಗೆಹರಿದಿಲ್ಲ. ಮತ್ತು ಯಾರ ಬಳಿ ಹೋಗ್ಬೇಕು? ಈಗ ಖರ್ಗೆ ಅವ್ರ ಬಳಿ ಹೋಗಿ ಹೇಳ್ದೆವು, ತಂಗಡಿಗೆ BCM ಮಂತ್ರಿಗೆ ಹೇಳ್ದೆವು, ಯಾರಿಗೆ ಹೇಳಿದ್ರು ಏನಿಲ್ಲ. ಪೂರಾ ಅವ್ರು ಏನದ ಅದೇನೋ ಅಂತಾರಲ್ಲ, ಮೂರು ಬಿಟ್ಟು ನಿಂತಂಗೆ ನಿಂತಾರೆ. ಈಗ ಏನೂ ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ನಮ್ಗೆ ನ್ಯಾಯ ಸಿಗುವವರೆಗೂ ಕೂಡ ನಾವು ಈ ಜಿಲ್ಲಾಡಳಿತ ವಿರುದ್ಧ ನಮ್ಮದು ಹೋರಾಟ ನಿರಂತರ ಮಾಡ್ತೀವಿ.
ಇವತ್ತು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಬೇಡಿಕೆಗಳಿಗೆ ಸಂಬಂಧಪಟ್ಟಂಗೆ ಹಲವಾರು ಬಾರಿ ಹಾಸ್ಟೆಲ್ ನೌಕರರ ಸಂಘದವರು ಹೋರಾಟ ಮಾಡಿದಾಗ ಸಹ ಜಿಲ್ಲಾಡಳಿತ ಮತ್ತು ಸಮಾಜ ಕಲ್ಯಾಣ ಜಿಲ್ಲಾಧಿಕಾರಿಗಳು ಯಾರೂ ಸಹ ಹೋರಾಟಕ್ಕೆ ಸ್ಪಂದನೆ ನೀಡದಿರುವುದರಿಂದ ಹಾಸ್ಟೆಲಲ್ಲಿ ದುಡಿತಿರುವಂಥ ಹೊರಗುತ್ತಿಗೆ ನೌಕರರಿಗೆ ಕಳೆದ 8-10 ತಿಂಗಳಿಂದ ಬಾಕಿ ವೇತನ ಪಾವತಿ ಇಟ್ಕೊಂಡ್ರೆ ಆ ಪೇಮೆಂಟ್ ಕೇಳಕ್ಕೆ ಹೋದ್ರೆ ಅಂತಂತಂದ್ರೆ ಅಲ್ಲಿ ದುಡಿಯುವಂಥ ಸಿಬ್ಬಂದಿಗಳಿಗೆ ನೀವು ಏನಾದರೂ ಹೋರಾಟಕ್ಕೆ ಹೋದ್ರಿ ಅಂತಂತಂದ್ರೆ ನಿಮ್ಮ ಕೆಲಸದಿಂದ ತೆಗಿತೀವಿ, ಹೋರಾಟಕ್ಕೆ ಹೋದ್ರಿ ಅಂತಂದ್ರೆ ಆ ಹೋರಾಟಗಾರರ ಮೇಲೆ ನೀವು ಸಂಬಳ ತಗೋರಿ ಅಂತಂದು ಹೆದರಿಸುವ ಮುಖಾಂತರ ಈ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಪ್ರಯತ್ನ ಪಟ್ಟಂಥ ಈ ಜಿಲ್ಲಾಡಳಿತ ಮತ್ತು ಈ ಸಮಾಜ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿಯನ್ನು ವಜಾ ಮಾಡ್ಬೇಕಂತಂದು ಇವತ್ತೇನು ಹೋರಾಟ ಮಾಡತ್ತೀವಿ. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಸಂಯೋಜನೆ ಅಡಿಯಲ್ಲೇ ಹುಟ್ಟಿಕೊಂಡಿರುವಂಥ ಹಾಸ್ಟೆಲ್ ಹೊರಗುತ್ತಿಗೆ ನೌಕರ ಸಂಘ. ಅದಕ್ಕಾಗಿ ಹಾಸ್ಟೆಲ್ ಹೊರಗುತ್ತಿಗೆ ನೌಕರಿಗೆ ಏನು ಬಾಕಿ ವೇತನ ಪಾವತಿ ಆಗಬೇಕು, ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಬೇಕು, ಹಾಸ್ಟೆಲ್ ನೌಕರಿಗೆ ವಾರದ ರಜೆ ಕೊಡಬೇಕಂತ ಅಂತಂದು ನಾವು ನಿರಂತರವಾಗಿ ಏನು ಹೋರಾಟ ಮಾಡ್ತಾ ಇದ್ರ. ಆ ಹೋರಾಟಕ್ಕೆ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ಜಿಲ್ಲಾ ಸಮಿತಿ ಅವರಿಗೆ ಬೆಂಬಲವಾಗಿರ್ತದ. ಅವ್ರ ಹೋರಾಟಕ್ಕೆ ಎಲ್ಲಿವರೆಗೂ ಜಿಲ್ಲಾಡಳಿತ ಸ್ಪಂದನೆ ಮಾಡಲ್ಲ ಅಲ್ಲಿವರೆಗೂ ನಾವು ಹೋರಾಟದಲ್ಲಿ ಭಾಗವಹಿಸ್ತೀವಿ ಅಂತಂದು ಈ ಹೋರಾಟದ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಕಾಶಿನಾಥ್ ಬಂಡಿ ಅಂತಂದು ಇದು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಜಿಲ್ಲಾ ಜಾಯಿಂಟ್ ಸೆಕ್ರೆಟರಿ.